ಅಕ್ಷಾರ್ಥಾನಾಂ ಪರಿಸಂಖ್ಯಾನಂ ಭೋಗೋಪಭೋಗಪರಿಮಾಣಂ ಅರ್ಥವತಾಮಪ್ಯವಧೌ ರಾಗರತಿನಾಂ ತನೂಕೃತಯೇ.
ರಾಗರತೀನಾಂ ಪ್ರೀತಿ ಮತ್ತು ಮೋಹಗಳ ತನೂಕೃತಯೇ ಕಮ್ಮಿ ಮಾಡುವುದಕ್ಕೋಸ್ಕರ ಅವಧೌ ಅಪಿ ಪರಿಗ್ರಹ ಪರಿಮಾಣ ವೃತದ ಎಲ್ಲೆಯಲ್ಲಿ ಕೂಡ ಅರ್ಥವತಾಂ ಪ್ರಯೋಜನಭೂತವಾದ ಅಕ್ಷಾರ್ಥನಾಂ ಇಂದ್ರಿಯ ವಿಷಯಗಳ ನಿತ್ಯಂ ಪ್ರತಿನಿತ್ಯವೂ ಪರಿಸಂಖ್ಯಾನಂ ನಿಯಮ ಮಾಡಿಕೊಳ್ಳುವಿಕೆಯು ಭೋಗೋಪಭೋಗ ಪರಿಮಾಣಂ ಭೋಗೋಪಭೋಗ ಪರಿಮಾಣ ವೃತವೆಂದು ಉಚ್ಯತೆ ಹೇಳಲ್ಪಡುತ್ತದೆ. ಅಂದರೆ ತಾತ್ಪರ್ಯ ರೂಪದಲ್ಲಿ ತಮಗೆ ಇಷ್ಟವಾದ ಪತ್ನಿ ಪುತ್ರಾದಿಗಳ ಪ್ರೀತಿಗೆ ರಾಗವೆಂದು, ಕಾಮಸೇವನೆಗೆ ರತಿ ಎಂದು ಹೆಸರು. ಈ ರಾಗಾದಿ ಭಾವಗಳನ್ನು ಕಡಿಮೆ ಮಾಡುವುದಕ್ಕೋಸ್ಕರ ಪರಿಗ್ರಹ ಪರಿಮಾಣ ವೃತದಲ್ಲಿ ಅಣುವೃತದಲ್ಲಿ ಜನ್ಮಾವಧಿ ನಿಯಮ ಮಾಡಿಕೊಳ್ಳುವುದು ಹಾಗೂ ಪ್ರಯೋಜನವುಳ್ಳವು ಇಂದ್ರಿಯ ಸಂಬಂಧಿಯೂ ಆದ ವಿಷಯಗಳನ್ನು ಪ್ರತಿನಿತ್ಯವೂ ಪ್ರಯೋಜನವಿಲ್ಲದ ಪರಿಗ್ರಹಗಳನ್ನು ನಿಯಮ ಮಾಡಿ ತ್ಯಾಗ ಮಾಡುವುದಕ್ಕೆ ಭೋಗೋಪಭೋಗ ಪರಿಮಾಣ ವೃತವೆಂದು ಹೆಸರು.